ಎಲ್ಲೂ ಇಲ್ಲ, ನಮ್ಮ ರಾಜ್ಯದಲ್ಲಿ ಎಲ್ಲೂ ಕೂಡ ಹೆಲಿಕಾಪ್ಟರ್ ಉಪಯೋಗಿಸಿಲ್ಲ. ಆಮೇಲೆ ಈ ಐಡಿಯಾ ಫಾರೆಸ್ಟ್ ಮಿನಿಸ್ಟ್ರಿಂದ ಬಂದಿದ್ದು. ಇದು ಒಂದು ಇದಿರುತ್ತೆ, ಕಂಟೈನರ್ ಇರ್ತದೆ, ಅದನ್ನು ರೋಪಲ್ಲಿ ಹಾಕಿ ನಮ್ಮ ಗದ್ದೆಗಳಿಗೆ ನೀರು ಹಾಕ್ತೀವಲ್ಲ, ಅದೇ ಮಾದರಿ ತಗೊಳ್ತಾರೆ, ಲಿಫ್ಟ್ ಲಿಫ್ಟ್ ಮಾಡ್ತಾರೆ. ಎಲ್ಲ ಒಳ್ಳೊಳ್ಳೆ ಸಸಿಗಳು ಬಂದಿರುತ್ತೆ, ಪ್ರಭೇದಗಳು ಬಂದಿರುತ್ತೆ, ಒಳ್ಳೆ ವಾತಾವರಣ ಕ್ರಿಯೇಟ್ ಆಗಿರುತ್ತೆ, ಹ್ಯಾಬಿಟ್ಯಾಟ್ ಕ್ರಿಯೇಟ್ ಆಗಿರ್ತದೆ. ಬೆಂಕಿ ಬಂದೆಲ್ಲ ಉರಿದೋಗ್ಬಿಟ್ರೆ ಮತ್ತೆ ಇನ್ನೊಂದು ಹತ್ತು ವರ್ಷ ಹಿಂದಕ್ಕೆ ಹೋಗ್ತದೆ. ಬೆಂಕಿ ಅಂದ್ರೆ ಏನು ತಿಳ್ಕೊಂಡಿದ್ವಿ? ಬಂಡೀಪುರದಲ್ಲಿ ಬೆಂಕಿ ಬಿತ್ತು ಅಂದರೆ ಸುತ್ತಲೂ ಇರ್ತಕ್ಕಂಥ ಬೋರ್ವೆಲ್ಗಳೆಲ್ಲ ಡ್ರೈವ್ ಆಗ್ಬಿಡ್ತವೆ, ರೈತರಿಗೆ ಹೊರಟೋಯ್ತು, ಡೆಸಿಕೇಟ್ ಆಗ್ತದೆ. ಬ್ಯಾಕಪ್ ಇಟ್ಕೋಬೇಕು. ಬೆಂಕಿ ಏನು ಇಲ್ಲೇ ಇದೆ ಸರ್ ಅಂದ ತಕ್ಷಣ ಅಲ್ಲೇ ನಿಂತ್ಕೊಂಡಿರಲ್ಲ, ಅದು ಎಲ್ಲೋ ನಿಂತಿರುತ್ತೆ. ಅದು ಅಲ್ಲಿಗೆ ಹೆಂಗೆ ರೀಚ್ ಆಗೋದು? ಆ ಜಾಗದ ಅರಿವಿರ್ತಕ್ಕಂಥ ಸಿಬ್ಬಂದಿಗಳಿರ್ಬೇಕು. ನಾನು ಹೇಳಿದ್ನಲ್ಲ ಒಬ್ರು ಸತ್ತೋದ್ರು ಅಂತ, ಪಾಪ ನಾವು ಹೇಳ ನಾವು ಆ ಟೈಮಲ್ಲಿ ಇರಲಿಲ್ಲ, ಬಟ್ ಅವ್ರು ಯಾವ ಥರ ಆಯಿತು ಅಂತ ಹೇಳ್ತಾರೆ. ಸುತ್ಕೊಂಡ್ಬಿಡ್ತು ಬೆಂಕಿ. I mean ಅವನು ತ ರೇಂಜ್ ಆಫೀಸರ್ ಮಲಗಿದ್ದಾನೆ, I mean ಪ್ರಜ್ಞೆ ತಪ್ಪು ಮಲಗಿದ್ದಾನೆ, ಗಾ ಇದು ಆಕ್ಸಿಜನ್ ಇಲ್ಲದೆ ಮಲಗಿದ್ದಾನೆ. ಇವನಿಗೆ ರೇಂಜ್ ಆಫೀಸರ್ನ ಉಳಿಸ್ಬೇಕು. ಪಾಪ is fine, range ಆಫೀಸರ್ನ ಭುಜದ ಮೇಲೆ ಎತ್ಕೊಂಡು ಬಂದಿದ್ದಾನೆ. ಅಲ್ಲಿ ಸಣ್ಣದು ನಮ್ಮದು ಈ ಡ್ರೈನ್ ಮಾಡಿರ್ತೀವಿ ನೀರು ಹರಿದು ಹೋಗೋಕ್ಕೆ ರಸ್ತೆ ಬದಿನಲ್ಲಿ, ಅಲ್ಲಿ ಡ್ರೈನಿಗೆ ಬಿಸಾಕಿದ್ದಾನೆ, ಇವನು ಅಲ್ಲೇ ಬಿದ್ದಿದ್ದಾನೆ. ಸೊ ರೇಂಜ್ ಆಫೀಸರ್ ಡ್ರೈನಲ್ಲಿ ಇದ್ದಿದ್ದರಿಂದ ಆತನ ಸ್ವಲ್ಪ ಬೆಂಕಿ ತಗಲ್ತು. ಈತ ಆ ಕಡೆ ಬಿದ್ದನಲ್ಲ, ಕಂಪ್ಲೀಟ್ಲಿ ಬರ್ಂಟು. ಪಾಪ ಬಾಡಿ ತಂದು ಇಟ್ಕೊಂಡು ಭಾಳಷ್ಟು ಜನ ಸತ್ತಿದ್ದಾರಮ್ಮ ಇದರಲ್ಲಿ. It is not that easy fire fighting. So ಹಾಗಾಗಿ ಬಹಳ ಮುಖ್ಯವಾಗಿ ಫೈರ್ ಫೈಟಿಂಗಲ್ಲಿ ಪ್ಲ್ಯಾನಿಂಗ್ ಭಾಳ ಮುಖ್ಯ, ಎಕ್ಸಿಕ್ಯೂಷನ್ ಭಾಳ ಮುಖ್ಯ. ಇಷ್ಟೆಲ್ಲಾದರೂ ಆಗ್ತದೆ. ನಾನೇ ಹೇಳಿದ್ನಲ್ಲ ಒಂದು ಉದಾಹರಣೆ ನಮ್ಮ ಜೀವನದಲ್ಲಿ, I was brought because of that ಒಂದು. ಅದರ್ವೈಸ್ ನಾವೇನು ಇಲ್ಲಿ ಬಂದು ಯಾರಿಗೂ ಅಂದರೆ ನಾ ನಾನು ಹೋಗಬೇಕು ಅಂತಲೂ ಕನಸಿನಲ್ಲೂ ಅಂದ್ಕೊಂಡಿಲ್ಲ. ಓ ಓವರ್ನೈಟ್ ನಾನು ಅಲ್ಲಿ ಏನು ಚೀಫ್ ಸೆಕ್ರೆಟ್ರಿ ಆಫೀಸಿಂದ ಇದರಿಂದ ಬೇಗ ಹೋಗಿ ಚಾರ್ಜ್ ತೊಗೊಳ್ಳಿ, ಬೇಗ ಹೋಗಿ ಚಾರ್ಜ್ ತೊಗೊಳ್ಳಿ ಅಂದರು. ನಮಗೆ ಭಯ. ನಮ್ಮ ಮನೆಯಲ್ಲಿ ಹೇಳ್ತಾಯಿದ್ರು, ಎಲ್ರಿ ರಿಟೈರ್ಮೆಂಟ್ ಟೈಮ್ ಎರಡು ತಿಂಗಳು ಎರಡು ವರ್ಷ ಇದೆ ನಿಮಗೆ, ಈಗ ಹೋಗಿ ಚಾರ್ಜ್ ತೊಗೊಂಡ್ರೆ ಮತ್ತು ಅದೇ ದೊಡ್ಡ ಕತೆ ಆಗ್ಬಿಡುತ್ತೆ ಅಂತ. Nobody encourage me, but for few of my friends, ಹಾಂ few of my friends especially ಇಂಥ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಸ್ನೇಹಿತರಾದ ವೆಂಕಟೇಶ್ಗಳನ್ನ ನೆನೆಸ್ಕೋತೀನಿ ನಾನು. ವೆಂಕಟೇಶ್ ಇವರು he was the main ಇದು. ಏ ನೀವು ಯಾವಾಗಲೂ ಹೋಗಿ ಎಲ್ಲ ಚೆನ್ನಾಗಿದ್ದಾಗ ಕೆಲಸ ಮಾಡೋದು ಬೇರೆ, ಇದೊಂದು ಇದು ಅಂತ. ಆವತ್ತು ನೈಟ್ ಮಾ ಹತ್ತುವರೆಗೆ ನಾನು ಫಾರೆಸ್ಟ್ ಮಿನಿಸ್ಟರ್ ನಾನು ಇದುವರೆಗೂ ಭೇಟಿಯಾಗಿಲ್ಲ, ಸತೀಶ್ ಜಾರಕಿಹೊಳಿ ಅವ್ರನ್ನ ಭೇಟಿಯಾಗಿಲ್ಲ. ಬಟ್ ಫೋನ್ ಮಾಡಿದ್ರು ನನಗೆ, ಅವ್ರ ಪಿ ಎ ಫೋನ್ ಮಾಡಿಬಿಟ್ಟು ಸರ್ ಫಾರೆಸ್ಟ್ ಮಿನಿಸ್ಟರ್ ಮಾತಾಡ್ತಾರೆ ಅಂತ. ಹತ್ತೂವರೆ ಹತ್ತು ಮುಕ್ಕಾಲು ನಾನು ರೀಚಾಗಿ ಚಾರ್ಜ್ ತೊಗೊಂಡ್ಬಿಟ್ಟಿದ್ದೀನಿ.
ಏನು ಹೇಳ್ತಾರಪ್ಪ, ಇದೇನು ನಮ್ಗೆ ಒಳ್ಳೆ ಫಾರೆಸ್ಟ್ ಮಿನಿಸ್ಟ್ರು ಏನಾದ್ರು ಒಂದು ಇರುತ್ತಲ್ಲ ಕ್ಯೂರಿಯಸ್ನೆಸ್. ಸೊ ಏನಂತಂದರೆ, ನೋಡ್ರಪ್ಪ ದಯಮಾಡಿ ಇನ್ನು ಯಾವುದೂ ಬೆಂಕಿ ಆಗದಂಗೆ ನೋಡ್ಕೊಳ್ಳಿ, ಇಷ್ಟೇ ಅವ್ರು ಮಾತಾಡಿದ್ದು ಸತೀಶ್ ಜಾರಕಿಹೊಳಿ ಅವರು. ಇವತ್ತಿಗೂ ನಾನು ಅವ್ರನ್ನ ಭೇಟಿ ಮಾಡಿಲ್ಲ, but I am grateful to that man. ಆ ಒಂದು ಶಬ್ದ ಅವರು ಮಾತಾಡಿದ್ದ ಒಂದು ಒಂದು ಎರಡು ಮೂರು ನಿಮಿಷ ಮಾತಾಡಿರ್ಬೇಕಷ್ಟೆ. ಹಾಂ, ಅದೇನೋ ನಿಮ್ಮ ಮೇಲೆ ಭರವಸೆ ಇದೆ ನಮಗೆ ಅಂದರು. ಅದೇ ನಮಗೆ ನನಗೆ ಒಂದೊಂದು ಸರಿ ಭಯ ಆಗ್ಬಿಡುತ್ತೆ, ಹೆಚ್ಚಿನ ಭರವಸೆ ಆದಾಗ ಭಯ ಆಗ್ಬಿಡ್ತದಲ್ಲ. ಸೊ ಹಾಗಾಗಿ ಆಗ ಇನ್ನೂ ಒಂಥರ ಇದು ಬಂತು,
ಅವಾಗ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಅವೇರ್ನೆಸ್.
ಇನ್ನೂ ಏನು ಮಾಡಬೇಕು, ಹೆಂಗೆ ಮಾಡಬೇಕು. ನಾನು ನಮ್ಮ ಸ್ನೇಹಿತರನ್ನೆಲ್ಲ ಕೇಳ್ತಾ ಇದ್ದೆ, ಯಾವ ಥರ ಮಾಡಿದ್ರೆ ಚಂದ, ಹೆಂಗೆ ಮಾಡ್ಬೋದು, ಏನು ಮಾಡ್ಬೋದು, ಏನು ಮಾಡ್ತಾಯಿದ್ದೀನಿ, ಹಿಂಗೆ ಮಾಡ್ತಾಯಿದ್ದೀನಿ, ಹಿಂಗೆ ಮಾಡ್ತಾಯಿದ್ದೀನಿ. ಬಟ್ ಅವ್ರು ಹೇಳೋರು, ಎಲ್ಲರೂ ಒಂದೊಂದೊಂದು ಹೇಳ್ತಾರೆ, ಬಟ್ ಯಾವುದು ಸೂಕ್ತ ಆ ಸ್ಥಳಕ್ಕೆ ಅದನ್ನು ತಗೊಳ್ತಾ ಇದ್ದೆ ನಾವು.
ನೀವು ಹೋದ್ಮೇಲೆ ಎಷ್ಟು ದಿನ ಅಥವಾ ಎಷ್ಟು ಗಂಟೆಗಳು ತಗೊಂಡು ಕಂಟ್ರೋಲ್ ಬರಕ್ಕೆ?
ಆಮೇಲೆ ಅವತ್ತೇ ಅವತ್ತೇ helicopter was the major last thing. ಅಷ್ಟರಲ್ಲಿ ಎಲ್ಲದೂ ಆಗಿತ್ತು. ಕಡಿಕಲ್ ಗುಡ್ಡ ಅಂತ ಒಂದು ಜಾಗ ಇತ್ತು ಅಲ್ಲಿ ಅಲ್ಲಿ ಒಂದು
ನೀವು ಪ್ಲಾನ್ ಮಾಡಿ ಹೆಲಿಕಾಪ್ಟರ್ ಬೇಕಂತ ಕೇಳಿ ಹೆಲಿಕಾಪ್ಟರ್ ತರ್ಸೋದಕ್ಕೆ ಎಷ್ಟು ಸಮಯ ಬೇಕಾಗುತ್ತೆ?
ನಾನು ಅದನ್ನೇ ಹೇಳೋದು, ಈ ಈ ಈ ವಿಷಯದಲ್ಲಿ ನಾನು ಡಾಕ್ಟರ್ ಕರಿಕಾಳನ್ನವ್ರನ್ನ ಭಾಳ ನೆನೆಸ್ಕೊಳ್ತೀನಿ. ವಿ ಕ್ವಿಕ್ಕಾಗೆ I don't know what permissions how they got. ಆಮೇಲೆ ಹೇಳಿದ್ರು ಬಿಡಿ, ಅವರು ವರ್ಕ್ ಮಾಡಿ ಸ್ಟೈಲ್ ನೋಡಿದ್ರೆ within six hours we got the permission. ಆಮೇಲೆ next day morning already we had started. ಅದೇ ಹೇಳಿದ್ನಲ್ಲ, ಈಗ ನಾನೇ ಮಾಡಿ ನಾನೇ ಮಾಡಬೇಕಂದ್ರೆ ಲೇಟ್ ಆಗಿಬಿಡುತ್ತೆ. ನಾನು ಎಲ್ಲೋ ಅಲ್ಲಿ ಬಂಡೀಪುರಲ್ಲಿ ಸರಿಯಾಗಿ ನಿಮಗೆ ಲೈನು ಸಿಗಲ್ಲ, ಮೊಬೈಲ್ ಸಿಗಲ್ಲ. ಆಮೇಲೆ ನಾನು ಅದನ್ನು ಮಾಡ್ತಾ ಕೂತ್ಕೊಂಡ್ರೆ ಅಲ್ಲಿ ನೋಡೋರು ಯಾರು, ಡಿಸ್ಪ್ಲೇ ಇದು ಮಾಡೋರು ಯಾರು. ಒಂದು ಸರಿ I am very ಅನ್ಫಾ ಇದು, ಯಾಕಂದರೆ ಹೇಳಿದೆ ನಮ್ಮ ಪಿ ಸಿ ಸಿ ಎಫ್ಗೆ, ಇವರೆಲ್ಲ ಈ ವಾಲಂಟಿಯರ್ಸು ಮೆಜಾರಿಟಿ ಆಫ್ ದೆಮ್ ಬರೋದು ಫೋಟೋ ತೆಗಿತಾರೆ ಸರ್, ಇವ್ರನ್ನೆಲ್ಲ ದಯಮಾಡಿ ನಾನು ಕಳಿಸ್ತಾ ಇದ್ದೀನಿ, ತಾವು ತಪ್ಪು ತಿಳ್ಕೊಬೇಡಿ. ಯಾಕಂದರೆ ಅವ್ರ ಮೂಲಕನೇ ಅಲ್ಲಿ ಏನಂದರೆ ಅಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ, ಇಲ್ಲಿಗೆ ಬಂದಿದ್ದಾರೆ. ನಮಗೆ ಮನಸ್ಸಿನಲ್ಲಿ ಏನು ನಾನ್ನೂರು ಜನ ಆರುನೂರು ಜನ ವಾಲಂಟಿಯರ್ಸ್ ಇದ್ದಾರೆ ಅಂತ, ಬಟ್ they have become ಕೆಲಸ ಎಲ್ಲಿ ಆಗೋ ಕೆಲಸನೂ ಆಗಲ್ಲ.
ಕೆಲಸ ಮಾತ್ರ ಆಗ್ತಿರಲ್ಲ.
ಅವ್ರಿಗೇನು ಪರಿಣಿತಿ ಇರ್ತದೆ, ಒಂದು ಆಸಕ್ತಿ ಇರ್ತದೆ, ಒಂದು ಏನೋ ನೋಡಬೇಕು ನಾವು ಕಾಡು ಅನ್ನೋದಿರುತ್ತೆ, ಬೆಂಕಿ ಯಾವ ಥರ ಇದೆ ಅಂತ ಸೀರಿಯಸ್ನೆಸ್ ಆರಿಸೋದು ಮಾಡೋದು ಹೇಳಿದ್ನಲ್ಲ, ಅದಿರಲ್ಲ. ಆಮೇಲೆ some of our staff are also ಅತ್ಲಾಗೇನೆ ಹೋಗಿ ಹೋಗೋಕೆ ಶುರು ಮಾಡಿಬಿಟ್ಟಿದ್ದಾರೆ. ಹಾಂ, ಬರೀ ಮೊಬೈಲ್ ನೋಡ್ತೀನಿ, ಮೊಬೈಲ್ನಲ್ಲಿ ಇಲ್ಲಿ ಬೆಂಕಿ ಬಿದ್ದಿದ್ದು ತೋರಿಸ್ತಾರೆ, ಅಲ್ಲಿ ಬೆಂಕಿ ಬಿದ್ದಿದ್ದು ತೋರಿಸ್ತಾರೆ. ಅರೆ ಅರೆ this is ಹ್ಞೂ
ಈ ಹೆಲಿಕಾಪ್ಟರ್ ಅಲ್ಲಿ ನೀರನ್ನ ಹೇಗೆ ಕ್ಯಾರಿ ಮಾಡಿ ಹೇಗೆ ಹಾಕ್ತಾರೆ ಸರ್?
ಇದು ಒಂದು ಇದಿರುತ್ತೆ, ಕಂಟೈನರ್ ಇರ್ತದಲ್ಲ, ಅದನ್ನು ರೋಪಲ್ಲಿ ಹಾಕ್ತಾರೆ. ನಮ್ಮ ಇದು ಎಂಥದ್ದು, ನಮ್ಮ ಗದ್ದೆಗಳಿಗೆ ನೀರು ಹಾಕ್ತೀವಲ್ಲ ಅದೇ ಮಾದರಿ ತಗೊಳ್ತಾರೆ, ಲಿಫ್ಟ್ ಲಿಫ್ಟ್ ಮಾಡ್ತಾರೆ. ಒಂದು ತ್ರೀ ತೌ ಫೋರ್ ತೌಸಂಡ್ ಲೀಟರ್ಸ್ ನೀರು, ತ್ರೀ ತೌಸಂಡ್ ಲೀಟರ್ಸ್ ನೀರನ್ನ ಎತ್ಕೊಂಡು ಹೋಗಿ ಪಟ್ ಅಂತ, ನಾನು ಬಕೆಟನ್ನು ಎಸೆಯಲ್ವ, ಹಾಗೆ ಹೋಗಿ ಆ ಜಿ ಪಿ ಎಸ್ ರೀಡಿಂಗ್ ಇರುತ್ತೆ, ನಾನು ಹೇಳಿದ್ನಲ್ಲ ನಿಮಗೆ, ಆ ಜಿ ಪಿ ಎಸ್ ರೀಡಿಂಗ್ ಉಪಯೋಗಿಸ್ಕೊಂಡು ಟಕ್ ಅಂತ ಅಲ್ಲಿ ಬಿಡ್ತಾರೆ, ಅಲ್ಲಿಗೆ ಡ್ರಾಪ್ ಮಾಡ್ತಾರೆ, ಸ್ಪ್ಲ್ಯಾಶ್ ಆಗುತ್ತೆ ಅದು. ಸೊ ಬೆಂಕಿನೂ ನಿಲ್ಲುತ್ತೆ, ಆ ನೀರಿನ ತೇವಾಂಶ ಜಾಸ್ತಿ ಆದಾಗ ಇದನ್ನು ಕಡಿಮೆ ಆಗ್ತದೆ.
Very interesting.
Very interesting, and that was first time for me also.
Okay.
ಹೆಲಿಕಾಪ್ಟರ್ನಲ್ಲಿ ಒಂದು ಥರ ಇದಾಗ್ಬಿಡುತ್ತೆ.
ಮುಂಚೆ ಅಲ್ಲ ಆತರ ಮಾಡಿದ್ರು ಅಂತ ನಾನು ಕೇಳಿದ್ರ ನೋಡಿದ್ರ
ಎಲ್ಲೂ ಇಲ್ಲ, ನಮ್ಮ ರಾಜ್ಯದಲ್ಲಿ ಎಲ್ಲೂ ಕೂಡ ಹೆಲಿಕಾಪ್ಟರ್ ಉಪಯೋಗಿಸಿಲ್ಲ. ಆಮೇಲೆ ಈ ಐಡಿಯಾ ಫಾರೆಸ್ಟ್ ಮಿನಿಸ್ಟ್ರಿಂದ ಬಂದಿದ್ದು. ನಮ್ಮ ಫಾರೆಸ್ಟ್ ಮಿನಿಸ್ಟ್ರು ಮತ್ತು ನಮ್ಮ ಪಿ ಸಿ ಸಿ ಎಫ್ಗಳು ಏನಿದ್ರು ಅವ್ರು ಕೂತ್ಕೊಂಡು ಫಾರೆಸ್ಟ್ ಮಿನಿಸ್ಟ್ರು ನನಗೆ ಗೊತ್ತಾದ ಮಾಹಿತಿ ಪ್ರಕಾರ ಸಜೆಸ್ಟೆಡ್, ನೋಡಿ ಹೆಲಿಕಾಪ್ಟರ್ನ ಯೂಸ್ ಮಾಡಿ ಅಂತ. ಈಗ ನಮ್ಮ ಥಿಂಕಿಂಗೇ ಮೇಲೆ ಅದು, ನಾವು ಎಂದು ಹೆಲಿಕಾಪ್ಟರ್ ಯೂಸ್ ಮಾಡ್ಬೋದಾ, ಅದಕ್ಕೆಲ್ಲ ಏನಿದು, ಸೊ ಇದೆಲ್ಲ ಇರುತ್ತೆ. So this became a precedent. ಹಾಗಾಗಿ ನಮ್ಗೆ ಇದು ಗೊತ್ತಿದ್ದರಿಂದ ನಾವು ಪಕ್ಕದ ತಮಿಳ್ನಾಡಿಗೆ ಹೇಳಿದ್ವಿ, ನಮ್ಮದು ಹಾಂ ಸೇಮ್ ಮೆಥಡ್.
And they use the same
ಸೊ ಆಮೇಲೆ ಭಾಳ ರಾಜ್ಯಗಳು ಯೂಸ್ ಮಾಡ್ತಾ ಇದ್ದಾವೆ. ಈಗ ನೈನಿತಾಲ್ನಲ್ಲಿ ಕೇಳಿದ್ದೀರಾ, ಎಲ್ಲ ಹೆಲಿಕಾಪ್ಟರ್ನಲ್ಲಿ ಮಾಡಿ ಡೌಸ್ ಮಾಡಿ, ಫಾರಿನ್ ಕಂಟ್ರೀಸಲ್ಲಿ ಇದು ಕಾಮನ್, ಬಟ್ ನಮ್ಮಲ್ಲಿ ನಾವು ಯೂಸ್ ಮಾಡಿದ್ದು ಇದು ಪ್ರಥಮ. ಹಾಂ,
ಸೊ ರೈಟ್ ಟೈಮಲ್ಲಿ ರೈಟ್ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ ಸರ್.
ಅದೇ ಅಲ್ಲ, ಇದು what I ನಾನು ಅದನ್ನೇ ಹೇಳೋದು, ಈಗಲೂ ಕೆಲವ್ರಿಗೆ ಹೇಳ್ತೀನಿ, ಸರ್ ಫೈರ್ ವಾಚರ್ಸ್ ತೆಗೆದುಬಿಟ್ಟಿದ್ದೀವಿ, ಫಂಡಿಂಗ್ ಇಲ್ಲ ಅಂತಾರೆ. ನಾನು ಇಂಟ್ರ್ಯಾಕ್ಟ್ ಮಾಡ್ಬೇಕಾದ್ರೆ ಇಲ್ಲ ಇಲ್ಲ ಹಂಗೆ ಮಾಡಬೇಡಿ, funding is not an issue. So ಈಗ ಇವತ್ತಿರಲಿಕ್ಕಿಲ್ಲ, ಕೆಲವು ಕಡೆ ಬಿ ಟಿ ಸಿ ಫಂಡ್ಸ್ ಇರ್ತದೆ, I mean tiger conservation ಫಂಡ್ಗಳಿರ್ತದೆ, ಇದಿರ್ತದೆ. Please take it, don't neglect that. ಯಾಕಂದರೆ ನಾವು ಇಷ್ಟೆಲ್ಲ ಮಾಡಿದ್ದು ಈಗ ಒಂದು ಒಂದು ನೋಡಿ, ನಾಲ್ಕೈದು ವರ್ಷಗಳ ಕಾಲ ನಾವು ಕಾಪಾಡ್ಕೊಂಡು ಬಂದಿದ್ದು, ಎಲ್ಲ ಒಳ್ಳೊಳ್ಳೆ ಸಸಿಗಳು ಬಂದಿರುತ್ತೆ, ಪ್ರಭೇದಗಳು ಬಂದಿರುತ್ತೆ, ಒಳ್ಳೆ ವಾತಾವರಣ ಕ್ರಿಯೇಟ್ ಆಗಿರುತ್ತೆ, ಹ್ಯಾಬಿಟ್ಯಾಟ್ ಕ್ರಿಯೇಟ್ ಆಗಿರ್ತದೆ. ಬೆಂಕಿ ಬಂದೆಲ್ಲ ಉರಿದೋಗ್ಬಿಟ್ರೆ ಮತ್ತೆ ಇನ್ನೊಂದು ಹತ್ತು ವರ್ಷ ಹಿಂದಕ್ಕೆ ಹೋಗ್ತೀವಿ ನಾವು, ಹಿಂದಕ್ಕೆ ಹೋಗ್ಬಿಡ್ತೀವಿ. ಸೊ ಈ ಈ ಇದನ್ನು ಅರ್ಥ ಮಾಡಿಕೊಂಡು ನಾವು ಭಾಳಷ್ಟು ವೈಲ್ಡ್ ಲೈಫ್ ಏರಿಯಾದಲ್ಲಿ ಬೆಂಕಿ ನಿವಾರಣೆ ಏನಿದೆ, ನಿರ್ವಹಣೆ ಕೆಲಸ, ಇದು ಬಹಳ ಮುಖ್ಯ. ಎಲ್ಲ ಕೆಲಸಕ್ಕಿಂತ ನನ್ನ ಪ್ರಕಾರ ಬೆಂಕಿ ನಿರ್ವಹಣೆ, ನಾವು ಬೇಕಾದ್ರೆ ಡೆವಲಪ್ಮೆಂಟ್ ಕೆಲಸ ಬಿಡೋಣ, ಬೆಂಕಿ ನಿರ್ವಹಣೆ ಕೆಲಸನ ಭಾಳ ಮಹತ್ವ ಕೊಡಬೇಕು. ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಎಲ್ಲದೂ ನಾವು ಏನಾದ್ರು ಮಾಡಿ ಇದಕ್ಕೊಂದು ದುಡ್ಡನ್ನು ಮೊದಲೇ, ಯಾವಾಗಲೂ ಬೆಂಕಿ ಇನ್ನೇನು ಮಾರ್ಚ್ ತಿಂಗಳು ಬಂತು ಅಥವಾ ಫೆಬ್ರವರಿ ಬಂತು ನಾವು ದುಡ್ಡು ಕೇಳೋದಲ್ಲ, ಇದು ನಿರಂತರವಾಗಿ ಇದೊಂದು ಪ್ಲ್ಯಾನ್ ಆಗಬೇಕು.
Year long process.
ಇದೆ ಪ್ರಾಸೆಸ್ ಇದೆ, ಈಗ already it is set in. Actually ಒಂಬತ್ತನೇ ನಮ್ಮ ಪಂಚವಾರ್ಷಿಕ ಯೋಜನೆಯಲ್ಲಿ ಶುರುವಾಗಿದ್ದು ಯು ಎನ್ ಡಿ ಪಿ ಸ್ಕೀಮಲ್ಲಿ. ಸೊ ಅದು ಒಂದು ಪ್ರಥಮವಾಗಿ ಎಕ್ಸ್ಪೆರಿಮೆಂಟ್ ಬೇಸಸ್ ಕೆಲವು ಕಡೆ ಮಾಡ್ತು ರಾ ಕೇಂದ್ರ ಸರ್ಕಾರ. ಅದನ್ನು ಇದು ಭಾಳ ಸಕ್ಸಸ್ಫುಲ್ಲು. Then ecosystem, ಈಗ ಏನು ನೀವು ಬೆಂಕಿ ಅಂದರೆ ಏನು ತಿಳ್ಕೊಂಡಿದ್ದೀರಿ, ಬಂಡೀಪುರದಲ್ಲಿ ಬೆಂಕಿ ಬಿತ್ತು ಅಂದರೆ ಸುತ್ತಲೂ ಇರ್ತಕ್ಕಂಥ ಬೋರ್ವೆಲ್ಗಳೆಲ್ಲ ಡ್ರೈವ್ ಆಗಿಬಿಡ್ತವೆ, ರೈತರಿಗೆ ಹೊರಟೋಯ್ತು, ಡೆಸಿಕೇಟ್ ಆಗ್ತದೆ, ವಾಟರ್ ಫ್ಲೋ ಬರ್ತಾ ಇರ್ತದಲ್ಲ ನಿಮಗೆ ಕಂಟಿನ್ಯೂಸ್, ನಮ್ಗೆ ಗೊತ್ತಾಗಲ್ಲ, ನಲ್ಲಿ ನೀರು ದಿನ ಬರ್ತಾ ಇದೆ ಅಂದರೆ ಹೆಂಗೆ ಬರ್ತಾ ಇದೆ ಗೊತ್ತಾಗಲ್ಲ. ಸೊ ಅದು ನಾವು ಅಬ್ಸರ್ವ್ ಮಾಡಿರೋ ರೈತರು ಹೇಳೋರು, ಸರ್ ಈ ವರ್ಷ ಸಿ ಹೆಂಗೆ ಮಾತು ಎಲ್ಲರಿಗೂ ಗೊತ್ತಿದೆ ಇದು, ಸರ್ ಬೆಂಕಿ ಬಿತ್ತು ಈ ವರ್ಷ ನಾವು ಏನು ಬೆಳೆಯಂಗೆ ಇಲ್ಲ ಅಂತಾರೆ.
ಅಲ್ಲಿ ನೀರಿರಲ್ವಲ್ಲ. ಈಗ ಬೋರ್ವೆಲ್ ಅಂದರೆ ಏನು, ಕೆಳಗೆ ನೀರಿದ್ರೆ ತಾನೇ ನಿಮ್ಗೆ ಬೋರ್ ಬರೋದು, ನೀರೇ ಇಲ್ಲ, ಆ ವಾಟರ್ ಟೇಬಲ್ ಕೆಳಗೆ ಹೋಗ್ಬಿಡ್ತದೆ. ಸೊ ಫಾರೆಸ್ಟ್ ಚೆನ್ನಾಗಿದೆ ಅಂತಂದರೆ this is one of the major ecosystem service. ನೀರು ಕೊಡೋದು. ನೀರನ್ನು ನೀವು ಫಾ ಅರಣ್ಯ ಉರಿದೋಯ್ತು ಅಂತಂದ್ರೆ ನೀವು ಏನು ಮಾಡಲಿಕ್ಕೂ ಆಗಲ್ಲ. ನಿರಂತರವಾಗಿ ನಿಮಗೆ ನೀರು ಬೇಕಾ? ಸಿ that ನಿಮ್ಮ ಸಸ್ಯ ಸಂಕುಲ ಚೆನ್ನಾಗಿದೆ, ಚೆನ್ನಾಗಿರಬೇಕು, ಎಲ್ಲೂ ಕೂಡ ಬೆಂಕಿ ಬೀಳಬಾರ್ದು. ಬೆಂಕಿ ಬಿ ಬೆಂಕಿ ಬಿದ್ದರೆ ಇನ್ನೊಂದು ಏನಾಗುತ್ತೆ, ಮಳೆ ಬಿದ್ದಿದ್ದೆಲ್ಲ ಬೂದಿ ಹರ್ಚ್ಕೊಂಡು ಬರ್ತದೆ, ಕೆಳಗಡೆ ಹೋಗೋದಿಲ್ಲ, ಪೋರ್ಸ್ ಎಲ್ಲ ಕ್ಲೋಸ್ ಆಗಿರ್ತದೆ. ಈಗ ನೀರು ಇಳ್ಕೋಬೇಕಲ್ಲನಪ್ಪ, ಅಬ್ಸರ್ಬ್ ಆಗ್ಬೇಕಲ್ಲ, ಎಲ್ಲ ಕೊಚ್ಕೊಂಡು ಬರ್ತದೆ ಮಣ್ಣು, ಮಣ್ಣು ಸವಕಳಿ ಆಗ್ತದೆ, ಟಾಪ್ ರಿಚ್ ಸಾಯಿಲ್ ಹೊಟ್ಟೋಗ್ಬಿಟ್ಟಿರ್ತದೆ.
ಅಬ್ಸರ್ವ್ ಆಗ್ಬೇಕು.
ಈಗ ಅಲ್ಲಿ ಇರ್ತಕ್ಕಂಥ ಮಣ್ಣಲ್ಲಿ ಏನು ಬೆಳೀತದೆ, ಸಾರಾಂಶನೇ ಇರಲ್ಲ. ಸೊ ಇದೆಲ್ಲ ನಾವು ಭಾಳ ಸೂಕ್ಷ್ಮವಾಗಿ ನೋಡ್ಬೇಕು. ಕಾಡಿಗೆ ಬೆಂಕಿ ಬಿತ್ತು ಪರವಾಗಿಲ್ಲ, ನಮ್ದೇನಾಗಿಲ್ಲಲ್ಲ ಅಂತಲ್ಲ, ಕಾಡಿಗೆ ಬೆಂಕಿ ಬಿದ್ದರೆ ರೈತರಿಗೆ ಭಾಳ ತೊಂದರೆ ಆಗ್ತದೆ. ಡೈರೆಕ್ಟ್ ಆಗಿದೆ, ನೀವು ಅಲ್ಲಿ ಹೋಗಿ ಕೇಳಬೇಕು. ನಮ್ಮ ಸುತ್ತಲೂ ಐದು ಕಿಲೋಮೀಟ್ರ್ ದೂರ, ಎರಡು ಕಿಲೋಮೀಟ್ರ್ ದೂರ ಬೋರ್ವೆಲ್ಗಳು, ನಾವು ಜಸ್ಟ್ ನಮ್ಮ ಕ್ಯೂರಿಯಾಸಿಟಿಗೋಸ್ಕರ ನಾನು ನೋಡಿದೆ. ಬಟ್ ಇದು ಈ ಥರ ಒಂದು ಅಧ್ಯಯನಗಳಾಗಬೇಕು. ಈ ಬೆಂಕಿ ಬಿದ್ದಾಗ ಇಲ್ಲಿ ಏನಾಗ್ತಾ ಇದೆ, ಬೋರ್ವೆಲ್ ಎಷ್ಟು ದಿವಸ ಬಂತು, ಅದು ಮೂರು ಇದು ಹೇಳ್ತಿರಲ್ಲ ನೀವು ಸರ್, ಮೂ ಇದು ತ್ರೀ ತೌಸಂಡ್ ಗ್ಯಾಲನ್ಸ್ ನೀರು ಬರ್ತಾಯಿತ್ತು, ಈಗ ನೀರೇ ಬರ್ತಾಯಿಲ್ಲ ಬೋರ್ವೆಲ್ಲು, ಏನು ಸ ವರ್ಷ ಇಡೀ ಬರೋದು, ಈಗ ಆರೇ ತಿಂಗಳು ಎಂಟು ತಿಂಗಳು ಬರ್ತದೆ. ಇವೆಲ್ಲ ಏನು, ಇವೆಲ್ಲ ಅದೇ ಒಂದು ಬೋರ್ವೆಲ್ ಪಕ್ಕ ಪಕ್ಕ ಹಾಕೋದ್ರಿಂದನೂ ಆಗಿರ್ತದೆ, ಬಟ್ ಆದ್ರೂ ನೀರು ಬ ಬರ್ತಾ ಇರ್ತದೆ. ಸೊ ಈ ಥರ ಆದಾಗ ಪೂರ್ತಿ ಹೊಟ್ಟೋಗ್ತದೆ. ನೀವು ಏನು ಹತ್ತು ಬೋರ್ವೆಲ್ ತೆಗೆದ್ರೂ ಅಷ್ಟೇ.
ಬರೀ ಕಾಡು ಅಂದ್ರೆ ಎಲ್ಲೋ ಒಂದ್ ಸಫಾರಿ ಹೋಗಿ ಒಂದ್ ಪ್ರಾಣಿ ನೋಡ್ಕೊಂಡ್ ಬಂದ್ವಿ ಅಲ್ಲ, ಇಷ್ಟು ತರದಿದೆ ಒಳಗೆ.
ಹಾಂ, ಭಾಳ ಇಂಪಾರ್ಟೆಂಟ್, ಭಾಳ. ಆಮೇಲೆ ಅದೇ ಅಮ್ಮ ನಾನು ಹೇಳೋದು, ಈಗ ಟೈಗರ್ ರಿಸರ್ವ್ಸಲ್ಲಿ ನೀವು ಬೆಂಕಿ ನಿರ್ವಹಣೆ ಕಾರ್ಯಕ್ರಮದಲ್ಲಿ ತೊಡಗಿದಾಗ ಪ್ಲ್ಯಾನಿಂಗ್ ಅದರಲ್ಲೂ ಇದೆ. ನೀವು ವೆಹಿಕಲ್ಗಳನ್ನು ಎಲ್ಲಿ ಸ್ಟೇಷನ್ ಮಾಡಬೇಕು, ಎಷ್ಟು ವೆಹಿಕಲ್ಗಳನ್ನು ಟೂರಿಸ್ಟಿಗೆ ಕೊಡಬೇಕು. ಎಷ್ಟೋ ಕಡೆ ಟೂರಿಸ್ಟ್ ಬಂದ್ ಮಾಡಿಬಿಡ್ತಾರೆ, ಟೂರಿಸಮ್ ಬಂದ್ ಮಾಡ್ತಾರೆ. ನಾವು ಬಂದ್ ಮಾಡೋದಂತ ನಾನು ಅಡ್ವೊಕೇಟ್ ಮಾಡೋದಿಲ್ಲ, ಯಾಕಂದರೆ ಆ ಟೈಮಲ್ಲೂ ಕೂಡ ಯಾವ ರೀತಿ ಕಾಡು ಇರ್ತದೆ, ಯಾವ ರೀತಿ ಪ್ರಾಣಿ ಸಂಕುಲ ಇರ್ತದೆ, ಸಸ್ಯ ಸಂಕುಲ ಇರ್ತದೆ, ಜನ ನೋಡಬೇಕು. ಆ ಜನ ಎಷ್ಟು ನೋಡ್ತಾರೋ ಅಷ್ಟು ಒಳ್ಳೆಯದು ನಮ್ಮ ಪ್ರಕಾರ. ಅವೇರ್ನೆಸ್ ಕ್ರಿಯೇಟ್ ಆಗ್ತದೆ. ಹೌದು, ಇಲ್ಲ ಹಿಂಗಿದೆ. ಈಗ ಎಷ್ಟೋ ಜನ ಹೇಳ್ತಾರೆ, ಸಾರಿ ಕಾಡು ನೋಡೋಕ್ಕೆ ಆಗಲ್ಲ, ಎಲ್ಲ ಒಂಥರ ಒಣಗಿ ನಿಂತ ಬರಲಾದಂಗೆ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಸೊ ಕಾಡನ್ನು ನೋಡೋಕ್ಕೆ ಚೆನ್ನಾಗಿ ಸಸ್ಯಗಳು ಎಲ್ಲ ಚೆನ್ನಾಗಿ ಹಸರು ಹಸರಾಗಿರಬೇಕು, ನೀರು ಎಲ್ಲ ಕಡೆ ಇರಬೇಕು, ಪ್ರಾಣಿಗಳು ನಲಿದಾಡ್ತಿರ್ಬೇಕು, ಆಗ ನೋಡೋಕ್ಕೆ ಚಂದ. ಇದನ್ನು ನೋಡಿದ್ರೆ ತಾನೇ ಅದು ನಾವು ಅಪ್ರಿಷಿಯೇಟ್ ಮಾಡೋದು. ಸೊ ಹಾಗಾಗಿ ಅವೇರ್ನೆಸ್ ನಾನು I don't recommend close ಮಾಡೋದು ಅಂತ ನಾನು ರೆಕಮೆಂಡ್ ಮಾಡಲ್ಲ. ಏನೋ ಎಮರ್ಜೆನ್ಸಿ ಸಿಚುವೇಶನ್, ಈಗ ಈ ಥರ ಆಯ್ತಲ್ಲ, ಭಾರಿ ದೊಡ್ಡ ಬೆಂಕಿ ಆದಾಗ ಎಲ್ಲವನ್ನು ತರಲೇಬೇಕು. ಆ ಎಮರ್ಜೆನ್ಸಿ ಸಿಚುವೇಶನ್ ಒಂದು ಹಾಕಿ ಅವಾಗ ಎಲ್ಲರೂ ಒಪ್ಕೋತಾರೆ. ಹಾಂ, ಒಂದು ಮೂರು ನಾಲ್ಕು ದಿವಸ ನೋಡಪ್ಪ, ಯಾರೂ ಇದಿಲ್ಲ ಸರ್, ಸಫಾರಿ ಇಲ್ಲ, ಎಂಥದ್ದು ಇಲ್ಲ, we are using all our resources for controlling the fire ಅಂದರೆ ಯಾರೂ ಕೂಡ ಏನು. So this is one thing. ಒಂದು ಒಂದು ಸಣ್ಣ ಒಂದು ಇನ್ಸ್ಟೆನ್ಸ್, ಕುಂದಕೆರೆ ಅಂತ ಒಂದು ರೇಂಜ್ ಇದೆಯಮ್ಮ.
ಕುಂದಕೆರೆ ರೇಂಜಲ್ಲಿ ನೀವು ಮಧುಮಲೈ ಮತ್ತು ಬ ನಮ್ಮ ಕರ್ನಾಟಕ, ತಮಿಳುನಾಡು ಕರ್ನಾಟಕಕ್ಕೆ ಒಂದು ವ್ಯಾಲ್ಯೂ ಬರ್ತದೆ, ಡ್ರಾಪ್, ಅದು eighty degrees drop drop.
Eighty degrees.
ಮಧುಮಲೈಯಿಂದ ಬಂದಂಥ ಬೆಂಕಿ, ಈ ಬೆಂಕಿ ಕಾಲದಲ್ಲಿ ನೀರಿರಲ್ವಲ್ಲ ನಮ್ಮ ಇದರಲ್ಲಿ, ಸೊ ಬೆಂಕಿ ಕರ್ನಾಟಕಕ್ಕೆ ಬಂದ್ಬಿಡ್ತದೆ. ನಾವು ನೋಡ್ತಾ ಇದ್ದೀವಿ ಮಧುಮಲೈಯಲ್ಲಿ ಬೆಂಕಿ ಬಿದ್ದಿದೆ ಅಂತೇಳಿ, ಕರ್ನಾಟಕಕ್ಕೆ ಬರ್ತಾ ಇರೋದು ನೋಡ್ತಾ ಇದ್ದೀವಿ. ಸೊ ಈಗ ನಾವು ಅಲ್ಲಿ ಇಳಿಬೇಕು ಕೆಳಗೆ. ನಾವು ಕೆಳಗೆ ಇಳಿಲಿಲ್ಲ ಅಂದರೆ ಬೆಂಕಿ ಬಂದ್ಬಿಡ್ತದೆ ಬಂದ್ಬಿಡ್ತದೆ. ಆಮೇಲೆ ಕಂಟ್ರೋಲ್ ಮಾಡೋದು ಕಷ್ಟ. ನೀವು ಅಲ್ಲೇ ಹೊಡೆದ್ಬಿಟ್ರೆ ಇಷ್ಟು ಜಾಗ ನದಿ ಹರಿತಾ ಇರ್ತದಲ್ಲ, ಅದು ಡ್ರೈ ಆಗಿರ್ತದೆ. ಅದು ಅಲ್ಲಿಂದ ಸ್ಪ್ರೆಡ್ ಆಗಿ ಬರ್ದಂಗೆ ನೀವು ನೋಡ್ಕೊಂಬಿಟ್ರೆ ಸೇಫ್. ಸೊ ಇಳಿಯೋರು ಯಾರು ಕತ್ಲಲ್ಲಿ ಮಧ್ಯರಾತ್ರಿ ಆ ಏನಿರ್ತದೋ ನಮ್ಮ ಹುಡುಗರು ನೋಡಲ್ಲಮ್ಮ. I should appreciate our people and our watchers. It's guard, ನಮ್ಮ ಕೆಲವು ಗಾರ್ಡ್ಸು ಫಾರೆಸ್ಟು ಜೀವದ ಒಂದು ಇದೇ ಬಿಟ್ಬಿಡ್ತಾರೆ ಅವರು. ಹಂಗನ ತೊರೆದು ಏಯ್ ಏನು ಅಂತ ನಾವು ಹೇಳಿ ನಾವು ಹೇಳ್ತಿರ್ತೀವಿ. ನಾನು ಹೋಗಿ ಅಲ್ಲಿ ಇಳಿಯೋಕ್ಕಾಗಲ್ಲ. ನಮ್ಮ ರೇಂಜರು ಕೆಲವ್ರು ಇಳೀತಾರೆ, ಕೆಲವ್ರು ಇಲ್ಲ. ಪಾಪ ಏನು ಅವರು ಏನು ನೋಡೋದೇ ಇಲ್ಲ, ಟಕ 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 ಇಳೀತಾ ಇರ್ತಾರೆ. ಎಷ್ಟು ಎಕ್ಸ್ಪರ್ಟ್ಸ್ ಇರ್ತಾರೆ ರಾತ್ರಿ ಹೊತ್ತು. ನಮಗೆಲ್ಲ ಫ್ಯಾ ಇದು ಬೇಕು ಲೈಟು, ಏನು nothing, they just get down. ರಾತ್ರಿ ಹೋಗಿ ಸಾರ್ ಎಲ್ಲ ಇವತ್ತು ಮುಗೀತು, ಅವ್ರಿಗೇನು ಮಾಡ್ತೀರಾ? How do you appreciate them? ನೀವು ಅವ್ರಿಗೆ ಎಷ್ಟೇ ಸರ್ಟಿಫಿಕೇಟ್ ಕೊಟ್ಟರು ಇದು ಕೊಟ್ಟರು ಅದು ಏನು ಪ್ರಯೋಜನ? ಆತ ಅವನು ಆರಿಸಿ ಬಂದಾಗ ಅವ್ನಿಗೇನು ನೀವು ಊಟ ಕೊಡ್ತೀರಾ? ಮೇ ಬಿ ಮೂರು ಗಂಟೆ ರಾತ್ರಿ, ನಾವೆಲ್ಲ ಎರಡೂವರೆ ಗಂಟೆ ರಾತ್ರಿ. ಈ ಈ ಸಿಚುವೇಷನಲ್ಲಿ ಎರಡೂವರೆ ಗಂಟೆ ಮೂರು ಗಂಟೆ ರಾತ್ರಿಲಿ ಒಂಚೂರು ಅನ್ನ ತಿಂದಿದ್ದೀವಿ. ಬೆಂಕಿ ಹೊಡಿತಾ ಇರ್ತಾರೆ, ನೀರಿರಲ್ಲ. ಏನು ಕತೆ ಏನು, ಸಾಧ್ಯನೇ ಇಲ್ಲ ಹೊಡಿಯೋಕ್ಕೆ. ನಾವು ಆದಷ್ಟು ಇದನ್ನೆಲ್ಲ ಒಂದು ವೆಹಿಕಲ್ನ ನೀರು ತರಕ್ಕೆ ಇಟ್ಕೋಬೇಕು, ಊಟ ಬ್ಯಾಕಪ್ ಇಟ್ಕೋಬೇಕು. ಎಲ್ಲಿ ಬೆಂಕಿ ಏನು ಇಲ್ಲೇ ಇದೆ ಸರ್ ಅಂದ ತಕ್ಷಣ ಅಲ್ಲೇ ನಿಂತ್ಕೊಂಡಿರಲ್ಲ, ಅದು ಎಲ್ಲೋ ನಿಂತಿರುತ್ತೆ. ಅದು ಅಲ್ಲಿಗೆ ಹೆಂಗೆ ರೀಚ್ ಆಗೋದು? ಆ ಜಾಗದ ಅರಿವಿರ್ತಕ್ಕಂಥ ಸಿಬ್ಬಂದಿಗಳಿರಬೇಕು. ಸರ್ ಅಲ್ಲೇ ಸರ್ ಅದು ಗೊತ್ತಿಲ್ಲ ಸರ್, ರಸ್ತೆ ಇದೆಯೋ ಇಲ್ಲೋ ಅಂದ್ಬಿಟ್ರೆ ನೀನು. ಸೊ ಭಾಳ ಇದಿರ್ತದೆ. ಗ್ರೇಟ್. ಅದನ್ನು ನಾವು ಅನುಭವಿಸಿರೋದ್ರಿಂದ ನೋಡಿದ್ದೀವಿ. ನಾವು ಅನುಭವಕ್ಕಿಂತ ನಾವು ಜಾಸ್ತಿ ನೋಡಿದ್ದೀವಿ ಹತ್ತಿರದಿಂದ. ಸೊ ಅಲ್ಲಿ ಹೋಗಿ ಮಧುಮಲೆಯಿಂದ ಬರ್ತಕ್ಕಂಥ ಬೆಂಕಿನ ಅಲ್ಲೇ ಸ್ಟಾಪ್ ಮಾಡಿ ಅಲ್ಲೇ ಮಲ್ಕೊಳ್ತಾರೆ. ಊಟ ಅಲ್ಲಿ ನೋಡಿ, ನಾವು ಒಂದು ಅವರ್ ಲೇಟ್ ಆಗಿಬಿಟ್ರೆ ಊಟ ಇಲ್ಲ ಇದಿಲ್ಲ ಅಂತ ಕೂಗಾಡ್ತೀವಿ. ಇಡೀ ರಾತ್ರಿ ಅಲ್ಲೇ ಮಲ್ಕೊಂಡು ಬೆಳಗ್ಗೆ ಬರ್ತಾರೆ ಸುಸ್ತಾಗಿ. ಬೆಳಗ್ಗೆ ಅವ್ರಿಗೆ ಬಂದ ಕೂಡಲೇ what you have to do, you have to see that they energised. ಮತ್ತು ಬೆಳಗ್ಗೆ ಏನಾಗುತ್ತೆ ಗೊತ್ತಿಲ್ಲ, ನೆಕ್ಸ್ಟು ಮತ್ತು ಸ ನೆಕ್ಸ್ಟ್ ಡೇ ಏನಾಗುತ್ತೆ ಗೊತ್ತಿಲ್ಲ ನಮಗೆ.
ಅವ್ರನ್ನ ಇಟ್ಕೊಳ್ಳೋದು.
Very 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 important. It is not it is great man management. ನನ್ನ ಪ್ರಕಾರ ಮ್ಯಾನ್ ಮ್ಯಾನೇಜ್ಮೆಂಟ್. ಈಗ ನಮ್ಮ ಇವರು ನವೀನ್ ಇದ್ದಾರೆ, ನೀವು ಚೆನ್ನಾಗಿ ಇಟ್ಕೊಂಡಿದ್ದೀರಿ, ಇದ್ದಾರೆ, ಅವರಿಗೆ ಬೇಜಾರಾಗಂಗೆ ಇಟ್ಕೊಂಡವರು ಎಲ್ಲಿರ್ತಾರೆ. ನಾವು ಆ ಸಂದರ್ಭದಲ್ಲಿ ಸಿಬ್ಬಂದಿಗಳು you should be like brothers, ಒಂದೇ ಕುಟುಂಬದವರಾಗಿ ಹೋರಾಟ ಮಾಡಬೇಕಾಗ್ತದೆ. You should consider that as a family, the whole division. ಈಗ ನಾನೊಂದು ಫೋನ್ ಮಾಡ್ತೀನಿ, ವೈರ್ಲೆಸ್ ಮಾಡ್ತೀನಿ, ಪಕ್ಕದ ರೇಂಜಲ್ಲಿ ರೇಂಜರ್ ಇದ್ದಾರೆ, ಒಂದು ಇಪ್ಪತ್ತು ಜನ ಕರ್ಕೊಂಬರ, ಹತ್ತು ಜನ ಕರ್ಕೊಂಬನ್ನಿಪ್ಪ ಅಂತಂದರೆ, if he's adamant, what I can do? You have to keep them also in proper shape. ನೀವು ಏನಾದ್ರು ಒಂದು ಮೆಥಡ್ ಯೂಸ್ ಮಾಡಿ ಅವ್ನು ಬರಂಗೆ ಮಾಡ್ಬೇಕು. ನೀವು ನೀವು ಈಗ ಕೆಲವು ಸರಿ ಏನಾಗಿರುತ್ತೆ ನಿಮ್ಗೆ ಗೊತ್ತಿರುತ್ತೆ, ಕೆಲವು ಭಾಗದಲ್ಲಿ ಮಳೆ ಬಿದ್ದಿದೆ, ಇನ್ನು ಕೆಲವು ಭಾಗದಲ್ಲಿ ಬಿದ್ದಿಲ್ಲ. ಅಂಥ ಸಂದರ್ಭದಲ್ಲಿ ಅಲ್ಲಿ ಇರ್ತಕ್ಕಂಥ ಸಿಬ್ಬಂದಿನ ಈ ಕಡೆ ಒಂದು ಮೂವತ್ತು ಜನ ಒಂದು ರೇಂಜಿಗೆ ಈ ವಾಚರ್ಗಳು ಇವರೆಲ್ಲ ಬಿಟ್ಟು ಇರ್ತಾರೆ. ಅದರಲ್ಲಿ ಒಂದು ಹತ್ತು ಜನ ಬನ್ನಿಪ್ಪ, ಅದರಲ್ಲಿ ಒಬ್ಬನ ಲೀಡರ್ ಹುಡುಕ್ಬೇಕು ನಾವು. ಎಲ್ಲರೂ ಸುಮ್ಮನೆ ಬಂದು ಎಲ್ಲರೂ ಹೋಗೋದಲ್ಲ. ನೋಡಪ್ಪ, ನೀನು ಮುಂಚೆ ಅವನೇನಾರು ಅವ್ನು ನಮ್ಮ ಲಕ್ಕಿ ಕೆಲಸ ಮಾಡಿದರೆ ಸ್ವಲ್ಪ ಆ ಜಾಗಕ್ಕೆ ಹೋಗು ನೀನು. ಸೊ ಈ ಥರ ಎಲ್ಲ ನಮಗೆ ಭಾಳ ಇರುತ್ತೆ. We have to think how much you think it is less. ಎಷ್ಟೇ ನೀವು ಯೋಚನೆ ಮಾಡಿದ್ರು ಲೆಸ್ಸೇ. ಒಂದು ಇಷ್ಟೆಲ್ಲ ಆದಮೇಲೂ ನಮ್ಮ ಲಕ್ ಚೆನ್ನಾಗಿರುತ್ತೆ. ಹಾಂ, ಅಲ್ಲ, when we are doing hard work definitely luck will help us ಅಂತ ನನ್ನ ಒಂದು ಇದು. ಚೆನ್ನಾಗಿ ಕೆಲಸ ಮಾಡಿದ್ರೆ, ನಾನೇ ಹೋಗಿ ಅಲ್ಲಿ ಊಟ ಮಾಡ್ತೀನಿ, ಮಲ್ಕೋತೀನಿ, ನೀವು ಹೊಡಿತಾ ಇರ್ರಿ ಬೆಂಕಿ ಅಂತಂದರೆ. ಸೊ ಇದೆಲ್ಲ ಭಾಳ ಇಂಪಾರ್ಟೆಂಟ್. ನಾವಲ್ಲಿ ಗಾರ್ಡು, ಫಾರೆಸ್ಟ್ರು, ರೇಂಜರು, A C F, D C F, director ಇದೇನೂ ನಡೆಯಲ್ಲ, ಇರಬಾರ್ದು. ಆವಾಗ ಸ್ಥಾನಗೆ ಕೆಲಸಗಳು ಆಗ್ತವೆ.